ಒಂದು ದೇಶವನ್ನ ಹಾಳು ಮಾಡಬೇಕಾದ್ರೆ ಅದರ ಸಂಸ್ಕೃತಿಯನ್ನ ನಾಶ ಮಾಡಿ ಆ ದೇಶ ಸತ್ತ ಹೋಗುತ್ತೆ ಅಂತ ಹೇಳಿದ್ರು ನೀವು ಯುದ್ಧ ಮಾಡಿದರೆ ಕಡಿಯಲ್ಲಿ ಸೈನಿಕರು ಬಿಡೋದಿಲ್ಲ ಅವರು ಹೋರಾಟ ಮಾಡ್ತಾರೆ ಆ ಎಲ್ಲಾ ಶತ್ರು ಸೈನಿಕರ ಹೊರಗಡೆ ಅಷ್ಟು ಬಲಿಷ್ಠವಾದ ಸೈನ್ಯಗಳು ನಮ್ಮ ದೇಶದಲ್ಲಿ ಇದೆ ಆದ್ರೆ ಬಹಳ ಸುಲಭವಾಗಿ ಒಂದು ದೇಶವನ್ನ ಗೆಲ್ಲುವುದು ಹೇಗೆ ಅಂತಂದ್ರೆ ಅವರ ಸಂಸ್ಕೃತಿಯನ್ನು ನಾಶ ಮಾಡುದು ಅವರ ಪ್ರವೃತ್ತಿಯನ್ನು ನಾಶ ಮಾಡುದು ಅವರ ಸ್ವಭಾವವನ್ನು ನಾಶ ಮಾಡುವುದು ಬಹಳ ದೊಡ್ಡ ಕೆಲಸ ಹಾಗಾಗಿ ಯಾವ ಕಾರಣಕ್ಕೂ ಕೂಡ ಈ ದೇಶದ ಸಂಸ್ಕೃತ ನಾಶ ಮಾಡಲಿಕ್ಕೆ ಬಿಡಬೇಡಿ ಇವತ್ತು ನಮ್ಮ ಕ್ಷೇತ್ರಕ್ಕೆ ಬಂದಂತ ಅಪಾಯ ಬೇರೆ ಕ್ಷೇತ್ರಕ್ಕೂ ಬರಬಹುದು ನನ್ನ ಸ್ವಾಮಿ ವಿಶ್ವಕಂಠ ಇದನ್ನೇ ಮಂಜುನಾಥ ಸ್ವಾಮಿ ಅಂದ್ರೆ ವಿಶ್ವಕಂಠ ಹಾಗಾಗಿ ವಿಶ್ವವನ್ನ ಸ್ವೀಕರಿಸುವ ಶಕ್ತಿ ಎಲ್ರಿಗೂ ಬರುವುದಿಲ್ಲ ಮಂಜುನಾಥನಿಗೆ ಮಾತ್ರ ವಿಶ್ವವನ್ನ ಸ್ವೀಕರಿಸುವಂತ ಒಂದು ಶಕ್ತಿ ಇದೆ ಹಾಗಾಗಿ ಈ ವಿಶ್ವಕಂಠನಾದಂತ ಮಂಜುನಾಥ ಸ್ವಾಮಿ ಸನ್ನಿಧಿಯಲ್ಲಿ ನಾವೆಲ್ಲರೂ ಒಂದು ಪ್ರತಿಜ್ಞೆ ಮಾಡೋಣ ಏನಂತಂದ್ರೆ ವಿಷವನ್ನು ಸ್ವೀಕರಿಸುವಂತ ನೀನು ರಕ್ಷಣೆ ಮಾಡಲಿಕ್ಕೆ ನಾವು ಇದ್ದೇವೆ ಆದ್ರೆ ನಮ್ಮನ್ನು ರಕ್ಷಣೆ ನೀವು ಮಾಡಬೇಕು ಕ್ಷೇತ್ರದ ಎಲ್ಲಾ ಕೆಲಸಗಳು ಹಾಗೆ ಹೇಳ್ತಾ ಇದೆ ಕ್ಷೇತ್ರಕ್ಕೆ ಭಕ್ತರು ಹಾಗೆ ಬರ್ತಾ ಇದ್ದಾರೆ ಎಲ್ಲಾ ರೀತಿಯ ಸ್ವಾಮೀಜಿ ಹಾಗೆ ನಡೀತಾ ಇದೆ ಆದ್ರೆ ಈ ನೀವು ವೈಯಕ್ತಿಕವಾದ ನಿಂದನೆಯಿಂದ ಒಂದು ಸಂಸ್ಕೃತಿಯನ್ನ ಹಾಳು ಮಾಡುವಂತ ಪ್ರಯತ್ನ ನಡೆದಿದೆ ಆ ಪ್ರಯತ್ನ ಬಹಳ ಅಪಾಯಕಾರಿಯಾದ ಸಂಸ್ಕೃತಿಯನ್ನೇ ನಾಶ ಮಾಡಿದರೆ ಜನರ ಮನೋಧರ್ಮ ಯುವಕರಲ್ಲಿ ಇರ್ತಕ್ಕಂಥ ಧರ್ಮ ಪ್ರಜ್ಞೆಯನ್ನು ನಾಶ ಮಾಡಿದರೆ ಆ ದೇಶವೇ ನಾಶವಾಗಿ ಹೋಗುತ್ತೆ ಹಾಗಾಗಿ ಎಷ್ಟು ಮಾತ್ರ ಕೂಡ ನೀವೆಲ್ಲರೂ ಕೂಡ ಒಟ್ಟು ಸೇರಿ ಈ ಸಮಾಜದ ಸ್ವಾಸ್ಥ್ಯವನ್ನು ರಕ್ಷಣೆ ಮಾಡ್ತಾ ಇರೋ ಸಂಕಲ್ಪವನ್ನು ನೀವು ಮಾಡಬೇಕು चलन् कुण्डलं भ्रूसुनेत्रं विशालम् प्रसन्नालनं नेलकण्ठं दयालम्